ಶಿಶಿಲ್ ನಮೋಶಿ ಮುಖ್ಯಮಂತ್ರಿಗಳು.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಶ್ನೆ ಸಂಖ್ಯೆ 60 ಕೇಳ್ತೇನೆ.
ಲಾಸ್ಟ್ ಕ್ವಶನ್ ಮುಖ್ಯಮಂತ್ರಿಗಳು ಶಿಶಿಲ್ ನಮೋಶಿ 15ನೇ ನಂಬರ್, ಕ್ವಶನ್ ನಂಬರ್ 15.
ಬಂದೆ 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 ಬಂದೆ.
ರಾಯಚೂರು ಜಿಲ್ಲೆ ಸಿಂಧನೂರಲ್ಲಿ ನಡೆದ ಘಟನೆ ಬಗ್ಗೆ.
ಮಾನ್ಯ ಸಭಾಪತಿಯವರೇ, ಉತ್ತರವನ್ನು ಒದಗಿಸಲಾಗಿದೆ.
ಕೇಳಿ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಇದು ಘಟನೆ ನಡೆದಿದ್ದು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕದಲ್ಲಿ 97 PDO ಪೋಸ್ಟ್ಗಳ ನೇಮಕಾತಿ ಸಂಬಂಧಪಟ್ಟಂತೆ KPSC ಅವರು ಕಲ್ಯಾಣ ಕರ್ನಾಟಕ ರೀಜನ್ಗೆ ಮೀಸಲಿಟ್ಟಂಥ ಈ 97 PDO ಪೋಸ್ಟ್ಗಳ ಪರೀಕ್ಷೆಯನ್ನು ನಡಿಬೇಕಾಗಿದ್ದು 17ನೇ ನವೆಂಬರ್ 2024ರಲ್ಲಿ ಇದು ನಡೆದಂಥ ಘಟನೆ.
ಹೇಳ್ತೀನಿ ಸರ್. ಏನು ಬೇಡ ಅನ್ಸ್ಬೇಡ ಹೇಳ್ತೀನಿ. ಅವ್ರು ಹೇಳ್ಬೇಕು.
ಇತ್ತೀಚಿನ ದಿನಗಳಲ್ಲಿ ಈ ಪರೀಕ್ಷೆ ನಡೆಯುವಂದ್ರೆ ಪರೀಕ್ಷೆ ಮಾಡುವಂಥ ಒಂದು ಪದ್ಧತಿ ಏನಿದೆ ಅಂತಂದರೆ, 10 ಗಂಟೆಗೆ ಆನ್ಸರ್ ಬರೆಯೋದು ಪ್ರಾರಂಭ ಆಗುತ್ತೆ.
ಹಾಂ, ಕರಿ. ಆಯ್ತಲ್ಲ, ಪ್ರಶ್ನೆ ಬೇಕು.
ಆದರೆ 9 ಗಂಟೆಗೆ ಬೆಲ್ ಮಾಡ್ತಾರೆ. 9 ಗಂಟೆಗೆ ಬೆಲ್ ಮಾಡಿ ಅವರು ತಮ್ಮ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕು. ಯಾಕಂದರೆ ಬಹಳಷ್ಟು ಕೊಠಡಿಗಳಿದ್ದಾವೆ. 840 ವಿದ್ಯಾರ್ಥಿಗಳಲ್ಲಿ ಬಂದು ಪರೀಕ್ಷೆ ಬರಿಬೇಕು. 840 ಸ್ಟೂಡೆಂಟ್ಸ್ ಬೇರೆ ಜಿಲ್ಲೆಯಿಂದ ಬರಬೇಕು. ಅಲ್ಲಿ ಯಾದಗಿರಿ ಜಿಲ್ಲೆಯಿಂದ ಬಂದಿದ್ದಾರೆ. ಅವರಿಗೆ 15 ನಿಮಿಷ ಮೊದಲು, ಅಂದರೆ 10 ಗಂಟೆಗೆ, 10 ಗಂಟೆಗಿಂತ 15 ನಿಮಿಷ ಮೊದಲು ಅವರಿಗೆ ಆ OMR sheet ಕೊಡ್ತಾರೆ. ಆ OMR ಶೀಟನ್ನು ಅವರು ಮಾರ್ಕ್ ಮಾಡೋದು ಇತ್ಯಾದಿ ಎಲ್ಲ ಮಾಡಿದ ಆದಮೇಲೆ 10ಕ್ಕಿನ್ನೂ 5 ನಿಮಿಷ ಇದ್ದಾಗ ಪ್ರಶ್ನೆ ಪತ್ರಿಕೆ ಅವರಿಗೆ ಕೊಡುವಂಥ ಒಂದು ಪದ್ಧತಿ ಇದೆ. ಆ ಕೊಡೋಕ್ಕಿಂತಲೂ ಮೊದಲು they are in the sealed cover, seal ಮಾಡಿರ್ತಾರೆ. ಆದರೆ ಈ ಕೊಠಡಿಯಲ್ಲಿ 10:25 ಆದರೂ ಕೂಡ ಯಾವ ಪ್ರಶ್ನೆ ಪತ್ರಿಕೆ ಉತ್ತರ ಪತ್ರಿಕೆ ಬರಲಾರ್ದಂಥ ಕಾರಣಕ್ಕಾಗಿ ಗಲಾಟೆ ಪ್ರಾರಂಭ ಆಗುತ್ತೆ. ಗಲಾಟೆ ಯಾಕೆ ಪ್ರಾರಂಭ ಆಗುತ್ತೆ ಅಂತಂದ್ರೆ, ಅಲ್ಲಿ ಸೀಲ್ ಒಡೆದಿದ್ದಂಥ ಕ್ವಶನ್ ಪೇಪರ್ ತೆಗೆದುಕೊಂಡು ಬರ್ತಾರೆ. ಸೀಲ್ ಒಡೆದಿದೆ. ಪದ್ಧತಿ ಏನಿದೆ ಸರ್?
ಈಗ ಏನು ಮಾಡ್ಬೇಕು ಹೇಳಿ, ಈಗ ಏನು ಮಾಡ್ಬೇಕು ಹೇಳಿ.
ಅಲ್ಲ, ನಾನು ಅಲ್ಲೇ ಬರ್ತೀನಿ. ಪದ್ಧತಿ ಏನಿದೆ, ಆ ಕ್ವಶನ್ ಪೇಪರ್ ಸೀಲ್ ಮಾಡಿದ್ದನ್ನು ತೋರಿಸ್ಬೇಕು ಅವರು ವಿದ್ಯಾರ್ಥಿಗಳಿಗೆ. CCTV ಫುಟೇಜ್ಗಳಲ್ಲಿ ತೋರಿಸ್ಬೇಕು, ಅದು ಕ್ಯಾಮ್ರಾ ರೆಕಾರ್ಡ್ ಮಾಡುತ್ತೆ. ಇಬ್ಬರು ವಿದ್ಯಾರ್ಥಿಗಳಿಗೆ ಕರೆದು ಇನ್ವಿಜಿಲೇಟರ್ಸ್ ಇತ್ಯಾದಿ ಇವರೆಲ್ಲರೂ ಸೈನ್ ಮಾಡ್ತಾರೆ. ಇದು ಯಾವ ಕೆಲಸ ಆಗಿಲ್ಲ.
ಒಡೆದಂಥ ಸೀಲ್ಗಳನ್ನು ನೋಡಿ ಬರೀ 12 ಅಭ್ಯರ್ಥಿಗಳಿಗೆ ಅವರು ಆ ಪತ್ರಿಕೆಯನ್ನ, ಕ್ವಶನ್ ಪೇಪರನ್ನ ಕೊಡ್ತಾರೆ. ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್.
ರೈಟ್ ರೈಟ್ ಏನು ಮಾಡ್ಬೇಕು ಹೇಳಿ.
ಅಲ್ಲ, ಅದಕ್ಕೆ ಈಗ ಉತ್ತರ ಏನು ಕೊಟ್ಟಿದ್ದಾರೆ ಸರ್, ನೀವು ನೋಡಿದ್ರೆ ಅಂಥದ್ದು ಏನೂ ನಡೆದಿಲ್ಲ ಅಂತ ಕೊಡ್ತಾರೆ.
ರೈಟ್
ಇದು ಎಲ್ಲಿ ನ್ಯಾಯ ಸರ್?
ಸರಿ, ಮುಖ್ಯಮಂತ್ರಿಗಳು ಹೇಳಿ.
ಸರ್, 3-4 ವರ್ಷ ಓದಿ ದಯವಿಟ್ಟು ಮುಖ್ಯಮಂತ್ರಿಗಳೇ, ತಾವು ದಯವಿಟ್ಟು ಆ ವಿದ್ಯಾರ್ಥಿಗಳ ನೆರವಿಗೆ ತಾವು ಬರಬೇಕು.
ಮುಖ್ಯಮಂತ್ರಿಗಳೇ ಉತ್ತರ ಹೇಳಿ, ಉತ್ತರ ಹೇಳಿ. ಆಯ್ತಾಯ್ತು, ಉತ್ತರ ಹೇಳ್ತಾರೆ ಕೊಡಿ, ಆಮೇಲೆ ಕೇಳಬೇಕು ನೀವು.
ತಪ್ಪಾದಂಥ ಉತ್ತರ ನಿಮ್ಮ ಬಾಯಿಂದ ಹೇಳಿಸ್ತಾ ಇದ್ದಾರೆ.
ಆಯ್ತು ಹೇಳಿ ಕೊಡಿ ನೀವು, ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ
ಪೂರ್ತಿ ಸುಳ್ಳು ಉತ್ತರ ಇದು. ಅದಕ್ಕೆ ಮಾನ್ಯ ಅಧ್ಯಕ್ಷರೇ, ನನ್ನ ಪ್ರಶ್ನೆ ಇಷ್ಟೇ, ಒಡೆದಿದ್ದಂಥದ್ದು ಬಂದು ಆ ತಹಶೀಲ್ದಾರ್ ಏನು ಹೇಳ್ತಾರೆ?
ಹೇಳ್ತಾರೆ ಕೊಡ್ರಿ, ಆಮೇಲೆ ಕೇಳಕತ್ರಿ.
ಒಂದೇ
ಈಗ ಏನು ಇಂಟರ್ವ್ಯೂ
ನಾನು ನಿಮಗೆ
ಒಂದು ನಿಮಿಷ
ಮುಗೀತು ಅವ್ರದ್ದು.
ಹೇಳ್ತೀನಿ, ಕೊಡ್ತೀನಿ.
ಸರ್, ಒಂದು ನಿಮಿಷ ಸರ್. ಆ ತಹಶೀಲ್ದಾರ್ ಏನು ಹೇಳ್ತಾರೆ ಅಂದ್ರೆ, ನಿಮ್ಗೆ ಅರ್ಧ ಗಂಟೆ, ಆಮೇಲೆ ನಿಮ್ಗೆ ಹೆಚ್ಚಿನ ಸಮಯ ಕೊಡ್ತೀವಿ, ನೀವು ದಯವಿಟ್ಟು ಗಲಾಟೆ ಮಾಡಬೇಡ್ರಿ ಅಂತ ಹೇಳ್ತಾರೆ.
ಇನ್ನೊಂದು ಕ್ವಶನ್ ಕೇಳಕ್ಕೆ ಕೊಡ್ತೀನಿ.
ಸರ್, ಗಲಾಟೆ ಯಾಕಾಯ್ತು?
ಆಯ್ತು ರೀ.
ನೀವು ಸರಿಯಾದ ಸಮಯದಲ್ಲಿ ಪತ್ರಿಕೆಯನ್ನ ಆನ್ಸರ್ ಸ್ಕ್ರಿಪ್ಟ್ ಅಥವಾ ಕ್ವಶನ್ ಪೇಪರ್ ಕೊಟ್ಟಿದ್ರೆ ಯಾಕೆ ಗಲಾಟೆ ಮಾಡ್ತಾರೆ ಸರ್?
ಏ ನಮಸ್ತೆ. ಸರಿ ಕೊಡಿ
3-4 ವರ್ಷ ಕಾಯ್ದು ಪರೀಕ್ಷೆ ಬರೀತಿದ್ದಾರೆ.
ಕೊಡಿ, ಉತ್ತರ ಹೇಳಿ. ಅವ್ರು ಕೇಳಕ್ಕೆ ಮತ್ತೆ ಕೊಡ್ತೀನಿ ನಾನು ನಿಮಗೆ ಉತ್ತರ ಹೇಳಿ. ಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳು ಕೊಡ್ಲಿ, ಆಮೇಲೆ ಕೊಡ್ತೀನಿ.
ತಪ್ಪಾಗಿದೆ, ಕೊಡ್ಲಿ, ಉತ್ತರ ಕೊಡ್ಲಿ. ಉತ್ತರ ಕೊಟ್ಮೇಲೆ ನಾನು ಸ್ವಲ್ಪ ಪ್ರಶ್ನೆಗಳು ಕೇಳ್ತೇನೆ ಸರ್.
ಹೇಳ್ತಾ ಹೇಳಿ.
ಮಾನ್ಯ ಸಭಾಪತಿಯವರೇ, ಇದು ಲೋಕಸೇವಾ ಆಯೋಗದವರು ನಡೆಸ್ತಕ್ಕಂಥ ಪರೀಕ್ಷೆ, ಕರ್ನಾಟಕ ಸರ್ಕಾರ ನಡೆಸ್ತಕ್ಕಂಥ ಪರೀಕ್ಷೆ ಅಲ್ಲ. ಲೋಕಸೇವಾ ಆಯೋಗದವರು ನಡೆಸ್ತಕ್ಕಂಥ ಪರೀಕ್ಷೆ ಸಿಂಧನೂರಿನಲ್ಲಿ ನಡೆದಿರ್ತಕ್ಕಂಥ. ಈ PDOಗಳಿದಾರಲ್ಲ, ಇವ್ರಿಗೆ 97 ಜನಕ್ಕೆ ಒಂದು ಪರೀಕ್ಷೆ ನಡೆಸಿದ್ದಾರೆ. ಯಾವಾಗ ಮಾಡಿಸಿದ್ದಾರೆ ಅಂತಂದರೆ 17/11/2024ರಲ್ಲಿ ಸಿಂಧನೂರಿನಲ್ಲಿ ನಡೆಸಿರ್ತಕ್ಕಂಥ. ಎಲ್ಲೂ ಕೂಡ ಸುಮಾರು 840 ಅಭ್ಯರ್ಥಿಗಳು ಅವತ್ತು ಅಪಿಯರ್ ಆಗಿದ್ದಾರೆ. 840 ಅಭ್ಯರ್ಥಿಗಳಾಗಿದ್ದಾರೆ. ಕೇಸ್ ಹಾಕಿರೋದು ಎಷ್ಟು ಜನದ ಮೇಲೆ? ಆಲ್ the students 12 ಜನ ಮಾತ್ರ ಹಾಕಿರೋದು. ಈ 12 ಜನ ಏನ್ ಮಾಡಿದ್ದಾರೆ ಅಂತಂದ್ರೆ, ಎಲ್ಲೂ ಲೀಕ್ ಆಗಿಲ್ಲ ಪತ್ರಿಕೆ. ಲೀಕ್ ಆಗಿದೆ ಅಂತೇಳಿ ಬೇರೆ ವಿದ್ಯಾರ್ಥಿಗಳನ್ನೆಲ್ಲ ಪ್ರಚೋದನೆ ಮಾಡಿ ಪ್ರತಿಭಟನೆ ಮಾಡೋಕ್ಕೆ ಶುರು ಮಾಡಿದ್ರು. ಪ್ರತಿಭಟನೆ ಮಾಡಿ ಶುರು ಮಾಡಿದ್ರು. ಆಮೇಲೆ ಅದಕ್ಕೆ ಪ್ರತಿಭಟನೆ ಮಾಡೋದ್ರಿಂದ ಆ ಹಾಲ್ ಟಿಕೆಟ್ನಲ್ಲೇ ಬರೆದಿರ್ತಾರೆ, ಇವರು ಪ್ರಚೋದನೆ ಮಾಡಿದ್ರೆ ಅಥವಾ ಬೇರೆ ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡಿದ್ರೆ ಇನ್ನೇನಾರ ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೋಬಹುದು ಅಂತ ಬರ್ದಿರ್ತಾರೆ.
ಅದರ ರೀತಿಯ 12 ಜನ ಮೇಲೆ FIR ಹಾಕಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ಲೀಕ್ ಆಗಿರೋದಂತೂ ಇಲ್ಲ. ಇವ್ರು ಹೇಳ್ತಾ ಇದ್ರು ಲೀಕ್ ಆಗಿದ್ದಾರೆ ಅಂತ, ಲೀಕ್ ಮಾಡಿದ್ದಾರೆ ಅಂತ. ಅಲ್ಲ, ವಿಧಾನ ಮಾಡಿದ್ರು, ನಿಧಾನ ಮಾಡಿದ್ರು, ಅರ್ಧ ಗಂಟೆ ಅಲ್ಲ ಕೂತ್ಕೊಳ್ಳಿ. ಅದು ನಮೋಸಿಯವರೇ, ಇವರ ಸೀನಿಯರ್ ಮೆಂಬರ್.
ಅದೇ ಕಷ್ಟ ಆಗಿದೆ.
ಹಾ, ಅದೇ ಕಷ್ಟ ಆಗಿದೆಯಾ? ಇಲ್ಲ, ಸೀನಿಯರ್ ಮೆಂಬರ್ ಪಾಪ ಒಳ್ಳೆಯವರು ಅವರು. ಲೀಕ್ ಅಂತೂ ಆಗಿಲ್ಲ. ಏನಂತ ಹೇಳಿದ್ದಾರೆ? 12 ಜನ ಅಮಾಯಕ ಅಭ್ಯರ್ಥಿಗಳ ಮೇಲೆ ಪೊಲೀಸ್ ಪ್ರಕರಣವನ್ನು ದಾಖಲಿಸುವುದು ಸರ್ಕಾರದ ಗಮನಕ್ಕೆ ಬಂದಿದೆಯೇ? ಬಂದಿದೆ. ಸರ್ಕಾರನೇ ಹಾಕಿರೋದು. 12 ಜನ ಮೇಲೆ FIR ಹಾಕಿರೋದು ಸರ್ಕಾರನೇ. ಯಾಕೆ ಹಾಕಿದ್ರು ಅಂತಂದ್ರೆ, ಅವರು 12 ಜನ ಗಲಾಟೆ ಮಾಡಕ್ ಶುರು ಮಾಡಿದ್ರು. ಒಂದು ಕ್ಲಾಸ್ನಲ್ಲಿ ಎಷ್ಟು ಜನ ಇರ್ತಾರೆ? 35 ರೂಮ್ಗಳಿದ್ದು 24 ಜನ ಇರ್ತಾರೆ. ಆ 24 ಜನದಲ್ಲಿ 12 ಜನ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತಾರೆ. ಹೇಳಿ, ನೀವೇ ಹೇಳಿ. You are not a witness, you are not an eye
ರೂಮಲ್ಲಿ ಏನಾಗಿದೆ
ಒಂದು ನಿಮಿಷ, ಒಂದು
witness, I am not an eye witness.
sir? I agree sir.
ನನಗೆ ಅಧಿಕಾರಿಗಳು
The fact
ಅದು ಒಂದು ನಿಮಿಷ ಕೇಳಕತ್ತೀರಿ,
ಕೊಟ್ಟಿರ್ತಕ್ಕಂಥ ಉತ್ತರದ ಮೇಲೆ,
is
ಮುಗಿಲಿ
ಅವ್ರು
24 ಜನರಲ್ಲಿ
ಮುಗೀಲಿ,
ಕೊಟ್ಟಿರ್ತಕ್ಕಂಥ ಉತ್ತರದ ಮೇಲೆ ನಾನು
ಬರೀ 12
ಅವ್ರು ಮುಗಿಲಿ
ಹೇಳಿದ್ದೀನಿ.
ಜನರಿಗೆ ಆನ್ಸರ್ ಪತ್ರಿಕೆ
You are not a eye witness. ನಿಮ್ಗೆ ಯಾರೋ ಬಂದು
ಮುಗೀಲಿ, ಅವ್ರು ಮುಗೀಲಿ.
ಕೊಟ್ಟಿದ್ದಾರೆ, ಉಳಿದವ್ರಿಗೆ ಕೊಟ್ಟಿಲ್ಲ.
ಹೇಳಿದ್ದಾರೆ, ಅದ್ರ ಮೇಲೆ ನೀವು ಹೇಳ್ತಾ ಇದ್ದೀರಿ, ಅದ್ರ ಮೇಲೆ ಬಂದು ಹೇಳ್ತಾ ಇದ್ದಾರೆ. ಮೇಲೆ ಮಾನ್ಯ ಅಧ್ಯಕ್ಷರೇ, ಲೀಕ್ ಆಗಿಲ್ಲ, ವಿಳಂಬನೂ ಆಗಿಲ್ಲ.
ರೈಟ್ ರೈಟ್
ಇವರು ಬೇರೆ ಬೇರೆ ಪರೀಕ್ಷೆಗೆ ಬಂದು ಕೂತಿದ್ರಲ್ಲ, ಅವ್ರನ್ನೆಲ್ಲ ಎತ್ಕಟ್ಟಿ ಗಲಾಟೆ ಮಾಡ್ಸಕ್ ಶುರು ಮಾಡಿದ್ರು. 840 ಜನ ಇರೋದು, ಅವರೆಲ್ಲ ಬರ್ದಿದ್ದಾರೆ. ಇವ್ರು ಯಾಕೆ ಇವ್ರು 12 ಜನ ಬರೀಲಿಲ್ಲ?
ಸರಿ,
ವೆರಿ ಸಿಂಪಲ್.
ರೈಟ್.
ಅದರಿಂದ ಹೌದು, ಅದಕ್ಕೆ ಏನ್ ಮಾಡಿದ್ದಾರೆ ಲೋಕಾಯುಕ್ತದವರು, ಅಲ್ಲ ಇವರು.